ಇದು ತುಮಕೂರು ಜಿಲ್ಲೆಯ ಜನ ನೋಡಲೇಬೇಕಾದಂಥ ಸುದ್ದಿ. ಈ ಜಿಲ್ಲೆಯಲ್ಲಿ ಯಾರಿಗಾದರೂ heart attack ಆದರೆ ದೇವರೇ ಗತಿ. ಇದು ತುಮಕೂರು ಜಿಲ್ಲೆಯ ಜನ ನೋಡಲೇಬೇಕಾದಂಥ ಸುದ್ದಿ. ಯಾರಿಗಾದ್ರೂ heart attack ಆದ್ರೆ ದೇವರೇ ಗತಿ. ಯಾಕೆ ಈಗ ಹೇಳ್ತಿದ್ದೀವಿ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಹಾರ್ಟ್ ಪೇಷಂಟ್ಸ್ ಚಿಕಿತ್ಸೆಗೆ ಸರ್ಕಾರಿ ವೈದ್ಯರಿಲ್ಲ, ಖಾಸಗಿ ವೈದ್ಯರೇ ಗತಿ. ಸರ್ಕಾರಿ ವೈದ್ಯರಿಲ್ಲ ಅಲ್ಲಿ. ಎಮರ್ಜೆನ್ಸಿ ಅಂತ ಬಂದ್ರೆ ಖಾಸಗಿ ಹಾಸ್ಪಿಟಲ್ಗೆ ಹೋಗಬೇಕು. ತುಮಕೂರು ಜಿಲ್ಲೆಯಲ್ಲಿ ಸರ್ಕಾರಿ ಹಾರ್ಟ್ ಸ್ಪೆಷಲಿಸ್ಟ್ ಇಲ್ಲ. ಹೃದಯಾಘಾತಕ್ಕೆ ಚಿಕಿತ್ಸೆ ಪಡೆಯೋಕೆ ಲಕ್ಷ ಲಕ್ಷ ಹಣ ಬೇಕೇ ಬೇಕು. ಗೋಲ್ಡನ್ ಅವರ್ಸ್ನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗಲ್ಲ. ಜಿಲ್ಲೆಯಲ್ಲಿ ಹಲವು ತಿಂಗಳುಗಳಿಂದ ಹಾರ್ಟ್ ಸರ್ಜನ್ ಹುದ್ದೆ ಖಾಲಿ ಇದೆ. ಲಕ್ಷ ಲಕ್ಷ ಸಂಬಳ ನೀಡಿದ್ರು ಜಿಲ್ಲೆಗೆ ಬರ್ತಾ ಇಲ್ಲ ಹಾರ್ಟ್ ಸರ್ಜನ್ಸ್. ಹಲವು ವರ್ಷಗಳಿಂದ ಖಾಲಿ ಇರುವ ಹಾರ್ಟ್ ಸರ್ಜನ್ ಹುದ್ದೆ ಯಾಕೆ? ತುಮಕೂರು ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸ್ತಾ ಇದೆ ಇ ಸಿ ಜಿ ವರದಿ. ಕಳೆದ ಆರು ತಿಂಗಳಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರ ಏಳು ಜನರಿಗೆ ಇ ಸಿ ಜಿ ಮಾಡಲಾಗಿದೆ.
ಕಾರ್ಡಿಯಾಲಜಿಸ್ಟ್ ಇಲ್ಲ, ಎಲ್ಲಿ ಪ್ರೈವೇಟಲ್ಲಿ ಇದ್ದಾರೆ, ಎಲ್ಲೂ ಇಲ್ಲ. ನಾವು ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ ಇದ್ದಾರೆ
ಫಿಸಿಷಿಯನ್ಸೇ ಕಾರ್ಡಿಯಾಲಜಿಸ್ಟ್ ಕೆಲಸ ಮಾಡ್ತಾರೆ. ಫಿಸಿಷಿಯನ್ಸ್ ಏನಿದೆ ಅವರೇ ಮಾಡ್ತಿದ್ದಾರೆ.
ಸರ್. ಕಾರ್ಡಿಯಾಲಜಿಸ್ಟ್ ಅಷ್ಟು ಸುಲಭವಾಗಿ ಬರೋಲ್ಲ, ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಮಾತ್ರ ಇರ್ತಾರೆ, ನಮ್ಮಲ್ಲಿ ಬರಲ್ಲ ಅವರು. ಇಲ್ಲಿ ಇಲ್ವೇ ಇಲ್ಲ, ಪೋಸ್ಟ್ ಇಲ್ಲ, ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ, ಅದಕ್ಕೆ
ಕಾರ್ಡಿಯಾಲಜಿಸ್ಟ್ ಅಂತ ಇಲ್ಲ.
ಪೋಸ್ಟ್ ಇಲ್ಲ ನಮ್ಮ ಹತ್ರ ಕಾರ್ಡಿಯಾಲಜಿಸ್ಟ್.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ತುಮಕೂರು ರಿಪೋರ್ಟರ್ ಯೋಗೇಶ್. ಯೋಗೇಶ್, ಆಶ್ಚರ್ಯ ಇದು, ಒಬ್ರು ಸರ್ಕಾರಿ ಹಾರ್ಟ್ ಸರ್ಜನ್ ಇಲ್ಲ ಅಂತ ಅಂದ್ರೆ ಏನ್ ಅರ್ಥ ಅದು ತುಮಕೂರಿನಂತ ಜಿಲ್ಲೆಯಲ್ಲಿ?
ಏನಂದ್ರೆ ಇಲ್ಲಿವರೆಗೂ ಜನ ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಈ ತರ ವೈದ್ಯರು ಇದ್ದಾರೆ ಅಂತ ಅನ್ಕೊಂಡೇ ಇದ್ರು ಸಹಜವಾಗಿ. ಆದ್ರೆ ಈ heart attack ಪ್ರಕರಣ ಹೆಚ್ಚಾಗ್ತಾ ಸಂದರ್ಭದಲ್ಲಿ ಏನೋ ಆ ಡಿ ಎಚ್ ಅವ್ರನ್ನ ಮಾತಾಡ್ಸುವಂತ ವೇಳೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ ತುಮಕೂರು ಜಿಲ್ಲೆಯಲ್ಲಿ. ಆ ಯಾಕೆಂದ್ರೆ ಆ ಬೆಂಗಳೂರಿಗೆ ಹತ್ತಿರ ಇರ್ತಕ್ಕಂಥ ಜಿಲ್ಲೆ, ಸಾಕಷ್ಟು ಇಬ್ಬರು ಸಚಿವರಿದ್ದಾರೆ, ಮತ್ತೆ ಸಾಕಷ್ಟು ಜನ ಆ ಹೃದ್ರೋಗತ ಇದ್ದಾರೆ, ಮತ್ತೆ ಎಲ್ಲಿ ಏನೇ ಆದ್ರೂ ಕೂಡ ಬೆಂಗಳೂರಿನ ಜಯದೇವಗೆ ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ಆ ಏನ್ ಕ್ಯಾನ್ಸರ್ ಆಸ್ಪತ್ರೆನ ಉದ್ಘಾಟನೆ ಮಾಡಕ್ಕೆ ಸಿದ್ಧ ಆಗಿದೆ ತುಮಕೂರು, ಸಾಕಷ್ಟು ಕಾಲೇಜ್ಗಳಿದೆ, ಮತ್ತೆ ನಾಲ್ಕ್ ಮೂರು ಮೆಡಿಕಲ್ ಕಾಲೇಜ್ಗಳು ಕೂಡ ತುಮಕೂರಿನಲ್ಲಿದೆ. ಅಂದ್ರೆ ಖಾಸಗಿಯಲ್ಲಿ ಇರ್ತಕ್ಕಂಥ ಆ ಏನು ಹೃದಯ ತಜ್ಞರು ತುಮಕೂರಿನ ಜಿಲ್ಲಾ ಆಸ್ಪತ್ರೆ ಅಂದ್ರೆ ಸರ್ಕಾರಿಯಲ್ಲಿ ಇಲ್ಲ ಅನ್ನೋದು ಈಗ ಗೊತ್ತಾಗಿರೋ ಒಂದು ಅಂಶ. ಯಾಕಂದ್ರೆ ಈ ತರದೊಂದು ಬೆಳವಣಿಗೆಯಿಂದ ಸಹಜವಾಗಿ ಜನರಲ್ಲಿ ಆತಂಕ ಶುರುವಾದ ಶುರು ಆಗುತ್ತೆ. ಯಾಕಂದ್ರೆ ಆ ಸರ್ಕಾರ ಎಲ್ಲವನ್ನು ಒದಗಿಸುತ್ತೆ ಅಂತ ಹೇಳೋ ಸರ್ಕಾರ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ತರದೊಂದ ಆ ತಜ್ಞರು ಇಲ್ಲ ಅನ್ನೋದು ಅಂಶ ಈಗ ಬೆಳಕಿಗೆ ಬಂದಿದೆ. ಆದ್ರೆ ಈ ಈ ರೀತಿಯಾಗಿ ಈ ಅಂಶ ಕೆಲವರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ ಈ ಒಂದು ಈ ಒಂದು ತುಮಕೂರು ಜಿಲ್ಲೆ ಈ ತರ ಒಂದು ಪೋಸ್ಟೇ ಇಲ್ಲ ಅನ್ನೋದು. ಒಂದ್ ವೇಳೆ ಈ ತರ ಕಾಲ್ ಮಾಡಿದ್ರು ಕೂಡ ಜಯದೇವಿಯಿಂದ ಇಲ್ಲಿಗೆ ಬರ್ಬೇಕು. ಆ, ಅಂದ್ರೆ ಲಕ್ಷ ಲಕ್ಷ ಸಂಬಳ ಕೊಡ್ತೀನಿ ಅಂದ್ರು ಕೂಡ ಯಾವುದೇ ಡಾಕ್ಟರ್ಗಳು ಸರ್ಕಾರಿ ಹುದ್ದೆಗೆ ಬರ್ತಾ ಇಲ್ಲ ಅನ್ನೋದನ್ನ ಆ, ಸ್ವತಃ ಡಿ ಎಚ್ ಅವರು ಹೇಳ್ಕೊಂಡಿದ್ದಾರೆ. ಈ ಒಂದು ಪ್ರಕರಣದನ್ನ ನೋಡೋದಾದ್ರೆ ಆ ಈ ಏನು ಹೃದಯ ತಜ್ಞರು ಕೂಡ ತುಮಕೂರಿಗೆ ಬೇಕು. ಆದ್ರೆ ಇತ್ತೀಚಿನ heart attack ಅಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸರ್ಕಾರ ಈಗ ಗಮನ ಹರಿಸ್ಬೇಕು. ಯಾಕಂದ್ರೆ ಪ್ರತಿಯೊಂದಕ್ಕೂ ಆ ತುಮಕೂರಿಗೆ ಅಂದ್ರೆ ತುಮಕೂರಿಂದ ನೇರವಾಗಿ ಬೆಂಗಳೂರಿಗೆ ಹೋಗ್ಬೇಕು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಇಲ್ಲಿ ಹಣ ಇರೋಂಥವ್ರು ಅಥವಾ ಆ ಆ ಕ್ಷಣಕ್ಕೆ ಎಲ್ಲಿ ಯಾವ ಸರ್ಕಾರಿ ಆ ಬಿಟ್ಟು ಖಾಸಗಿ ಆಸ್ಪತ್ರೆ ಸಿಗುತ್ತೆ ಅಲ್ಲಿ ದಾಖಲಾಗ್ತಾರೆ. ಅದಾದ ನಂತರ ಸರಿಯಾದ ಕೆಲವು ಸರಿ ಟ್ರೀಟ್ಮೆಂಟ್ ಸಿಗೋದಿಲ್ಲ. ಅಂದ್ರೆ ಸರ್ಕಾರಿ ಆಸ್ಪತ್ರೆ ಇದ್ರೆ ಒಂದಷ್ಟು ಜನರಿಗೆ ಸಹಾಯ ಆಗುತ್ತೆ, ಮತ್ತೆ ಇಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಹೋಗೋದು ತಪ್ಪುತ್ತೆ ಅನ್ನೋದು ಇದ್ರೂ ಕೂಡ ಯಾರು ಇದನ್ನ ಗಮನ ಹರಿಸಿಲ್ಲ. ಇನ್ನಾದ್ರೂ ಆ ಸಂಬಂಧಪಟ್ಟ ಇಲಾಖೆಯವರು, ಏನು ಆರೋಗ್ಯ ಸಚಿವರು ತುಮಕೂರು ಹತ್ರದಲ್ಲಿದೆ, ತುಮಕೂರು ಬಗ್ಗೆ ಹೆಚ್ಚು ಮಾತಾಡ್ತಾರೆ ಅಂತ ಸಂದರ್ಭ ಇಂಥ ಸಂದರ್ಭದಲ್ಲಿ ಒಬ್ಬ ಆ ವೈದ್ಯರನ್ನ ನೇಮಕ ಮಾಡೋದಕ್ಕೆ ಗಮನ ಹರಿಸ್ಬೇಕಾಗುತ್ತೆ ರಾಮ್.
ಓಕೆ, ಇದ್ರ ಬಗ್ಗೆ ಈಗ ತುಮಕೂರಿನ ರಾಜಕಾರಣಿಗಳು ಬಹಳ ಪ್ರಮುಖವಾಗಿ ಎಂಥ ಘಟಾನುಘಟಿ ರಾಜಕಾರಣಿಗಳಿದ್ದಾರೆ ತುಮಕೂರಲ್ಲಿ. ಅಲ್ಲಿನ ಜನರಿಗೆ ಇದು ಏನಾದರೂ ಸಮಸ್ಯೆ ಶುರುವಾಗ್ಬಿಟ್ರೆ, ಎಮರ್ಜೆನ್ಸಿ ಅಂತ ಬಂದ್ಬಿಟ್ರೆ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು ಯೋಗೇಶ್. ಅಲ್ಲಿ ಸುಮ್ಮನೆನಾ ಲಕ್ಷ ಲಕ್ಷ ಹಣ ಪೀಕ್ತಾರೆ ಪಾಪ ಬಡವ್ರ ಹತ್ರ. ಅದೇ ಸರ್ಕಾರಿ ಹಾರ್ಟ್ ಸರ್ಜನ್ ಇದ್ರೆ ಅದು ಬಹಳ ಹೆಲ್ಪ್ ಆಗುತ್ತೆ. ಸೊ ಇದ್ರ ಬಗ್ಗೆ ಅಲ್ಲಿನ ರಾಜಕಾರಣಿಗಳು ಯಾರು ಕೂಡ ತಲೆ ಕೆಡಿಸಿಕೊಂಡಿಲ್ವಾ ಅಂತ?
ಅಲ್ಲ, ಈಗ ಇದ್ರ ಸಂಬಂಧಪಟ್ಟಂಗೆ ಒಂದಷ್ಟು ವೈದ್ಯರು ಮತ್ತೆ ಸಂಬಂಧಪಟ್ಟವರು ಗಮನಕ್ಕೆ ತಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದನ್ನ ಯಾಕೆ ಇಷ್ಟು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ ಮುಂದೆ ಆದ್ರೂ ಈಗ ಏನು ಈ ಪ್ರಕರಣ ಬೆಳಕಿಗೆ ಬಂದಿದೆ, ಆ ವೈದ್ಯರೇ ಇಲ್ಲ, ಆ ಪೋಸ್ಟೇ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ.
ಹ್ಮ್
ಇನ್ಮೇಲಾದ್ರೂ ಒಂದಷ್ಟು ರಾಜಕಾರಣಿಗಳಿಂದ ತುಮಕೂರು ಇಬ್ರು ಪ್ರಭಾವಿ ಸಚಿವರು ಇದ್ದಾರೆ, ಅವರೊಂದಷ್ಟು ಮನಸ್ಸು ಮಾಡಿ ಆ ತುಮಕೂರು ಜಿಲ್ಲೆಯಲ್ಲಿ ಕೂಡ ಒಂದು ಆಸ್ಪತ್ರೆ ಮಾಡಿ ಅಥವಾ ಇರ್ತಕ್ಕಂತ ಏನು ಸರ್ಕಾರಿ ಆಸ್ಪತ್ರೆ ಸಾಕಷ್ಟು ಉಪಕರಣ ಉಪಕರಣಗಳಿದೆ ಮತ್ತೆ ಏನು ಸಾಕಷ್ಟು ಸೌಲಭ್ಯ ಸೌಲಭ್ಯಗಳು ಸಿಗ್ತಾ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಈ ವೈದ್ಯರನ್ನ ಇಂಥ ವೈದ್ಯರಂದ್ರೆ ಕಾರ್ಡಿಯಾಲಜಿಸ್ಟ್ಗಳನ್ನ ಆ ನೇಮಕ ಮಾಡ್ಕೊಳ್ಳೋ ಮೂಲಕ ಇಲ್ಲಿ ತುಮಕೂರು ಜಿಲ್ಲೆಗೆ ಒಂದಷ್ಟು ಆ ಏನೋ ಸಹಾಯ ಆಗ್ಬೇಕ ಆಗೋ ನಡ್ಕೊಬೇಕಾಗಿದೆ. ಯಾಕಂದ್ರೆ ಈ ತುಮಕೂರು ಕೇವಲ ತುಮಕೂರೇ ಅಲ್ಲ, ಇಲ್ಲಿ ಎಷ್ಟು ಹತ್ತಕ್ಕೆ ಹೆಚ್ಚು ಡಿಸ್ಟಿಕ್ ಹಾದು ಹೋಗುತ್ತೆ ಇದೇ ಮಾರ್ಗವಾಗಿ. ಅಂದ್ರೆ ದೂರದ ಊರುಗಳಿಂದ ಕೂಡ ಬೆಂಗಳೂರಿಗೆ ಹತ್ತಿರ ಇರೋದ್ರಿಂದ ಸಹಜವಾಗಿ ತುಮಕೂರು ಕಡೆ ಬರ್ತಾರೆ. ಈಗ ಒಂದ್ ಒಂದೊಂದ್ಸಾರಿ ನೆಲಮಂಗಲ ಮತ್ತೆ ಅಕ್ಕಪಕ್ಕದಲ್ಲಿ ಏನಾದ್ರು ಘಟನೆ ಆದಂತ ಸಂದರ್ಭದಲ್ಲಿ ಅಪಘಾತ ಮತ್ತಿಂತ ಆ ಅಹಿತಕರ ಘಟನೆ ಆದಂತ ಆದಂತ ಸಂದರ್ಭದಲ್ಲಿ ತುಮಕೂರಿನ ಜಿಲ್ಲಾಸ್ಪತ್ರೆಗೆ ಬಂದು ಸೇರಿಸ್ತಾರೆ. ಯಾಕಂದ್ರೆ ಬೆಂಗಳೂರು ಹತ್ರ ಅಂತ ಬೆಂಗಳೂರು ಕರ್ಕೊಂಡು ಹೋದಿಲ್ಲ, ತುಮಕೂರು ಹತ್ರ ಅಂತ ತುಮಕೂರು ಕರ್ಕೊಂಡ್ ಮತ್ತೆ ಇಲ್ಲಿ ಹೆಚ್ಚು ಸೌಲಭ್ಯ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಈಗ ಸಹಜ ಖಾಸಗಿ ಹಾಸ್ಪಿಟಲ್ ಅಲ್ಲಿ ಇದ್ರೆ ನೀವು ಲಕ್ಷದ ಮೇಲೆ ಅಲ್ಲಿ ದುಡ್ಡಿದ್ರೆ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ. ಕೆಲವು ಸರಿ doctor ಸರಿ
yes yes Yogesh, just hold, ನಾನು ನಿಮ್ಮನ್ನೇ ಮತ್ತೆ ಮಾತನಾಡಿಸ್ತೀನಿ. ಡಿ ಎಚ್ ಒ ಚಂದ್ರಶೇಖರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ
ಸರ್, ಆಶ್ಚರ್ಯ ಆಗ್ತಾ ಇದೆ ಸರ್, ತುಮಕೂರಿನಂತ ಜಿಲ್ಲೆಯಲ್ಲಿ ಒಬ್ಬರೇ ಒಬ್ರು ಹಾರ್ಟ್ ಸರ್ಜನ್ ಇಲ್ಲ ಸರ್ಕಾರದ ವತಿಯಿಂದ ಅಂತ ಅಂದ್ರೆ ಹೆಂಗೆ ಸರ್?
ಸರ್. ಹಾರ್ಟ್ ಸರ್ಜನ್ ಅಂತ ಬರಲ್ಲ ಸರ್, ಕಾರ್ಡಿಯಾಲಜಿಸ್ಟ್ ಅಂತ ಬರ್ತಾರೆ.
ಓಕೆ ಓಕೆ ಸರ್, ಇದಾರಾ?
ಎಲ್ಲ ಫಿಸಿಷಿಯನ್ನು ಕಾರ್ಡಿಯಾಲಜಿ ಓದ್ ಬಂದಿರ್ತಾರೆ.
ಹಾ,
ಎಲ್ಲ ಫಿಸಿಷಿಯನ್ಗೂ ಕಾರ್ಡಿಯಾಲಜಿ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ.
ಓಕೆ
ಹಾ,
ಸೊ ಇದಾರ ಇದಾರೆ ಹಾಗಾದ್ರೆ ಅಲ್ಲಿ?
ಹಾಂ, ಈಗ ನೋಡ್ತಾರಲ್ಲ, ಇದ್ದಿದ್ದೆಲ್ಲ ಅವರೇ ನೋಡ್ತಾರೆ, ಫಿಸಿಷಿಯನ್ಸ್ ಎಲ್ಲ ನೋಡ್ತಾರೆ, ಎಲ್ಲ ಫಿಸಿಷಿಯನ್ಸು ನೋಡ್ತಾರೆ
ಅಲ್ಲ, ಸ್ಪೆಷಲಿಸ್ಟ್ ಇದಾರಾ ಅಂತ, ಹಾರ್ಟ್ ಸ್ಪೆಷಲಿಸ್ಟು?
ಸರ್. ಸ್ಪೆಷಲಿಸ್ಟ್ಗಿಂತ ನಮ್ಮ ಫಿಸಿಷಿಯನ್ ಇದ್ರೆ, ಜನರಲ್ ಫಿಸಿಷಿಯನ್ ಇದ್ರೆ ಸಾಕು ಸರ್, ಅವರೇ ನೋಡ್ತಾರೆ ಎಲ್ಲ. ಇ ಸಿ ಜಿ ನೋಡ್ತಾರೆ, ಟ್ರೀಟ್ಮೆಂಟ್ ಹಾಕ್ತಾರೆ
ಈಗ ಬೇರೆ ಬೇರೆ ಇಲ್ಲ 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 day Chandrashekhar sir, heart specialist ಅಂತಾನೆ ಒಬ್ಬರು ಸಪ್ರೇಟಾಗಿ ಇರ್ತಾರೆ ಅಂತ ಇರ್ತಾರೆ ಏನೋ ಪ್ರತಿಯೊಂದು ಆಸ್ಪತ್ರೆಗಳಲ್ಲೂ ಕೂಡ.
ಸರ್. ಈಗ ನಮ್ಮಲ್ಲಿ ಕಾರ್ಡಿಯಾಕ್ ಸೆಂಟರ್ಗಳಿದ್ರೆ ಮಾತ್ರ ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಬರ್ತಾರೆ ಸರ್.
ಹಾಂ,
ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಇದ್ರೆ ಮಾತ್ರ ಕಾರ್ಡಿಯಾಕ್ ಸರ್ಜನ್ಸು, ಕಾರ್ಡಿಯಾಲಜಿಸ್ಟ್ ಬರ್ತಾರೆ.
ಓಕೆ.
ಇಲ್ಲ ಅಂದ್ರೆ ಜಿಲ್ಲಾ ಎಲ್ಲಾ ಜಿಲ್ಲಾ ಹಂತದಲ್ಲೂ ಎಲ್ಲಾ ಫಿಸಿಷಿಯನ್ಗಳನ್ನು ಕಾರ್ಡಿಯಾಲಜಿ ಬಗ್ಗೆ ತಿಳ್ಕೊಂಡಿರ್ತಾರೆ, ಅವರೇ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ ಸೊ ಈಗ ಎಮರ್ಜೆನ್ಸಿ ಸರ್, ಎಮರ್ಜೆನ್ಸಿ ಅಂತ ಬಂದಾಗ ಟ್ರೀಟ್ ಮಾಡುವಂಥ ಸಾಮರ್ಥ್ಯ ಅವ್ರಿಗಿರುತ್ತಾ ಸರ್?
ಹೌದು, ಇದೆ. ನಮ್ಮಲ್ಲಿ ಸ್ಟೆಮಿ ಇದೆ, ನಾಲ್ಕು ತಾಲೂಕಲ್ಲಿ ಸ್ಟೆಮಿ ಇದೆ.
ಹ್ಞೂ
S T elevation myocardial infarction ಅಂತ, ಟೆನೆಕ್ಟೋಪ್ಲೆಸ್ ಅಂತ ಇಂಜೆಕ್ಷನ್ ಇದೆ, ಕೊಟ್ಟು ಕಳಿಸ್ತೀವಿ ಎಮರ್ಜೆನ್ಸಿಲಿ ಸರ್. ಯಾವುದನ್ನು ನಮ್ಮಲ್ಲಿ ಸ್ಟೆಬಿಲೈಸ್ ಮಾಡೇ ಕಳಿಸ್ತೀವಿ ಪೇಷಂಟ್ನ.
ಸರ್ ಈಗ ನೋಡಿ, ಅಲ್ಲಿ ಏನಾದರೂ ಎಮರ್ಜೆನ್ಸಿ ಅಂತ ಬಂದರೆ ಪಾಪ ತುಮಕೂರಿನ ಜನ ಬೆಂಗಳೂರಿನತ್ತ ಬರ್ತಾ ಇದ್ದಾರೆ. ಸೊ ಹತ್ತು ತಾಲೂಕುಗಳಿರ್ತವೆ, ಅಲ್ಲಿನ ಜನ ಎಲ್ಲ ಬೆಂಗಳೂರಿಗೆ ಬರೋಕ್ಕಾಗತ್ತೆ ಸರ್?
ಇಲ್ಲ ಇಲ್ಲ, ಇಲ್ಲೇ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಸ್ಟೆಬಿಲೈಸ್ ಆಗ್ತಾರೆ, ಎಲ್ಲ ಇಲ್ಲೇ ಸ್ಟೆಬಿಲೈಸ್ ಆಗ್ತಾರೆ ನಮ್ಮಲ್ಲಿ.
ಹಾಂ,
ನಮ್ಮಲ್ಲೇನಂತ ಕಾರ್ಡಿಯಾಕ್ ಡೆತ್ಸ್ಗಳು ಆಗೋದಿಲ್ಲ
ಈಗ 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 ತುಂಬ ಕೇಸ್ಗಳು ಬರ್ತಾ ಇದ್ದಾವೆ ಸರ್, ಹಂಗಾಗಿನೇ ಇದು ಎಷ್ಟೊಂದು ಗಂಭೀರತೆ ಪಡ್ಕೊಂಡಿರೋದು.
ಸರ್. ನಮ್ಮಲ್ಲಿ ಬಂದವ್ರಿಗೆಲ್ಲ ನಾವು ಬಂದವ್ರಿಗೆಲ್ಲ ಇ ಸಿ ಜಿ ಮಾಡ್ತೀವಿ, ರೆಕಾರ್ಡ್ ಇಟ್ಟಿರ್ತೀವಿ. ಅಕಸ್ಮಾತ್ ಏನಾದರೂ ಅವ್ರು ಕ್ರಿಟಿಕಲ್ ಅಂದಾಗ ಮಾತ್ರ ಅವ್ರನ್ನ ನಾವು ಬೆಂಗಳೂರಿಗೆ ಕಳಿಸ್ತೀವಿ. ಇಲ್ಲ ಅಂದ್ರೆ ಇಲ್ಲೇ ಸ್ಟೆಬಿಲೈಸ್ ಮಾಡಿ ಫಿಸಿಷಿಯನ್ಸ್ ಎಲ್ಲರೂ ಫಿಸಿಷಿಯನ್ಸ್ ತಿಳ್ಕೊಂಡಿರ್ತಾರೆ, ನೋಡ್ಬಿಟ್ಟು ಮಾಡಿ ಇಲ್ಲೇ ಸ್ಟೆಬಿಲೈಸ್ ಮಾಡ್ತಾರೆ.
ನೋಡಿ ಸರ್, ನೀವೇ ಈಗ ಆರು ತಿಂಗಳಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಏಳು ಜನರಿಗೆ ಇ ಸಿ ಜಿ ಮಾಡಿಸಿದ್ದೀರಿ.
ಹ್ಮ್
ಸೊ ಅದರಲ್ಲಿ ಎಮರ್ಜೆನ್ಸಿ ಅಂತ ಯಾರಿಗೂ ಇದಾಗಿಲ್ವಾ ಅಂತ?
ಹ್ಮ್ ಇಲ್ಲ, ಕ್ರಿಟಿಕಲ್ ಅಂತ ಇರುತ್ತೆ. ಒಂದು ಸ್ಟೆಮಿನಲ್ಲಿ ನಾನ್ನೂರ ನಲವತ್ತೆರಡು ಜನಕ್ಕೆ ನಾವು ಜನವರಿಯಿಂದ ಜೂನ್ವರೆಗೂ ಮಾಡಿದ್ದೀವಿ.
ಹಾಂ,
ಅದ್ರಲ್ಲಿ ಕ್ರಿಟಿಕಲ್ ಇರೋರ್ಗೆ. ಅದರಲ್ಲಿ ನಮ್ಮಲ್ಲಿ ಎರಡು ತಿಂಗಳಲ್ಲಿ ನಾಲ್ಕೇ ಡೆತ್ ಆಗಿರೋದು ಅದು.
ಸೊ ಕ್ರಿಟಿಕಲ್ ಇರೋರ್ನ ಬೆಂಗಳೂರಿಗೆ ಕಳಿಸ್ತೀರಾ ಸರ್ ನೀವು?
ಇಲ್ಲ, ಇಲ್ಲೇ ನಾವು ಇಂಜೆಕ್ಷನ್ ಎಲ್ಲ ಕೊಟ್ಬಿಟ್ಟು ಸ್ಟೆಬಿಲೈಸ್ ಮಾಡಿ ಕಳಿಸ್ತೀವಿ.
ಬಟ್ ಬೆಂಗಳೂರಿಗೆ ಕಳಿಸೋದು
ಹೌದು
ಸರ್, ಬಡವರೆಲ್ಲ ಇರ್ತಾರಲ್ಲ ಸರ್, ಬೆಂಗಳೂರಿಗೆ ಹೆಂಗೆ ಬರೋಕ್ಕಾಗುತ್ತೆ ಪಾಪ, ಇಲ್ಲೆಲ್ಲ ಕಷ್ಟ ಆಗಲ್ವಾ?
ಸರ್, ನಾವು ಅವ್ರಿಗೆಲ್ಲ ಫ್ರೀ ಸರ್ವಿಸ್ ಕೊಡ್ತೀವಲ್ವಾ, ಆಂಬುಲೆನ್ಸ್ಗಳೆಲ್ಲ ಫ್ರೀ ಸರ್ವಿಸ್ ಕೊಡ್ತೀವಿ. ಅವ್ರಿಗೋಸ್ಕರನೇ ನಾವು ಆಂಬುಲೆನ್ಸ್ ಎಮರ್ಜೆನ್ಸಿ ಮಡಗಿರ್ತೀವಿ, ಕಳಿಸ್ಕೊಡ್ತೀವಿ
ಹ್ಞೂ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಶಿರಾ ಮತ್ತು ಬೆಂಗಳೂರು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಸರ್. ಅಲ್ಲಿಂದ ಬರೋ ಅಷ್ಟರಲ್ಲಿ ಏನಾದರೂ ಆದರೆ ಯಾರು ಸರ್ ಜವಾಬ್ದಾರಿ?
ಸರ್. ಸಿರಾದಲ್ಲೂ ಸಿರಾದಲ್ಲೂ ಸ್ಟೆಮಿ ಇದೆ, ಸಿರಾದಲ್ಲೂ ಸ್ಟೆಮಿ ಅಂತ ಇದೆ, ಅಲ್ಲಿ ಒಂದು ಯೂನಿಟ್ ಇದೆ, ಅಲ್ಲಿ ಟೆನೆಕ್ಟೋಪ್ಲಸ್ ಅಂತ ಇಂಜೆಕ್ಷನ್ಸ್ ಎಲ್ಲ ಸಿಗುತ್ತೆ.
ಹಾಂ ಹ್ಞೂ
ನಮ್ಮಲ್ಲಿ ನಾಲ್ಕು ತಾಲೂಕಲ್ಲಿ ರೋಡ್ ಸೈಡ್ ಯಾವ್ಯಾವ ಇದಾವೆ ಎಲ್ಲದಕ್ಕೂ ಎಲ್ಲ ಮಾಡಿದ್ದೀವಿ.
ಸರ್, ಅವರೆಲ್ಲ ನೋಡೋದೇ ಇಲ್ವಂತೆ ನೋಡಿ. ಅಲ್ಲಿ ಅಲ್ಲಿ ಅಲ್ಲಿನ ಜನ ಅಲ್ಲಿನ ಜನನೇ ಹೇಳ್ತಾ ಇರೋದು, ಅಲ್ಲಿನ ನೋಡೋದೇ ಇಲ್ಲ, ಮಾತೆತ್ತಿದ್ರೆ ಬೆಂಗಳೂರಿಗೆ ಹೋಗಿ ತುಮಕೂರಿಗೆ ಹೋಗಿ ಅಂತ ಹೇಳ್ತಾರಂತೆ.
ಆಯ್ತು, ಅದನ್ನ ಅದನ್ನ ನೋಡೋಣ ಸರ್, ಅದನ್ನ ನೋಡ್ತೀವಿ, ಅದನ್ನ ನೋಡ್ತೀವಿ. ನಮ್ಗೆ ಆ ಥರ ಆ ಥರ ಯಾವುದು ಕಂಪ್ಲೇಂಟ್ ಬಂದಿಲ್ಲ ಸರ್. ಈಗ ನೀವು ಹೇಳಿದ್ದೀರಲ್ವ, ನೋಡ್ತೀನಿ ನಾನು, ಇವತ್ತೇ ನೋಡ್ತೀನಿ ಅದನ್ನ, ಏನ್ ಕಂಪ್ಲೇಂಟ್ ಅಂತ.
ಎಸ್. ಸೊ ಒಟ್ಟಾರೆಯಾಗಿ ಇನ್ ಮುಂದೆನೂ ಹಾರ್ಟ್ ಸ್ಪೆಷಲಿಸ್ಟ್ನ ಕರೆಸ್ಕೊಳ್ಳೋ ಪ್ಲಾನ್ ಇಲ್ವಾ ಸರ್ ಹಾಗಾದ್ರೆ?
ಅದು ಬರುತ್ತೆ ಸರ್, ಬರ್ತಾರೆ ಕ್ರಮೇಣ ಕ್ರಮೇಣ. ಕಾಲೇಜು ಎಲ್ಲ ಬಂದಾಗ ಜನ ಜನಸಂಖ್ಯೆ ಜಾಸ್ತಿ ಆಯ್ತಾ ಕ್ರಮೇಣ ಕ್ರಮೇಣ ನಮ್ಮಲ್ಲೂ ತುಮಕೂರಿಗೆ ಬರ್ತಾರೆ ಕಾರ್ಡಿಯಾಲಜಿ. ಈಗ ಆಲ್ರೆಡಿ ಎಲ್ಲ ಮೆಡಿಕಲ್ ಕಾಲೇಜಸ್ ಅಲ್ಲೂ ಇದ್ದಾರೆ, ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಕಾರ್ಡಿಯಾಕ್ ಸರ್ಜನ್ಸ್ ಇದ್ದಾರೆ.
ಹ್ಮ್ ಹ್ಮ್
ಹತ್ರದಲ್ಲೇ ಸೇವೆ ಸಿಗ್ತಾ ಇದೆ, ಎಲ್ಲರಿಗೂ ಸೇವೆ ಸಿಗ್ತಾ ಇದೆ ತುಮಕೂರು ಜಿಲ್ಲೆಯಲ್ಲಿ. ಯಾರು ವಂಚಿತರಾಗ್ತಾ ಇಲ್ಲ.
ಹಾಂ
ಮೂರು ಮೆಡಿಕಲ್ ಕಾಲೇಜಲ್ಲೂ ಕಾರ್ಡಿಯಾಲಜಿಸ್ಟ್ ಇದ್ದಾರೆ.
ಹ್ಮ್ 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 ಸರ್ ಸರ್ ಹಂಗೆ ಮಾಹಿತಿಗೆ, ಈಗ ಬೇರೆ ಬೇರೆ ಜಿಲ್ಲಾಸ್ಪತ್ರೆಗಳಲ್ಲೂ ಕೂಡ ಹಿಂಗೆ ಇರ್ತಾರ ಅಥವಾ ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಸರ್ಜನ್ ಇರ್ತಾರ ಸರ್?
ನನಗೆ ಬೇರೆ ಜಿಲ್ಲೆ ಬಗ್ಗೆ ಗೊತ್ತಿಲ್ಲ ಸರ್, ನನ್ನ ಜಿಲ್ಲೆ ಅಷ್ಟೇ ಗೊತ್ತಿರೋದು.
ಹ್ಮ್ ಹಾಂ
ನನ್ಗೆ ಹತ್ರ ಎಲ್ಲ ಸರೌಂಡಿಂಗ್ಸ್ ಅಲ್ಲಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ, ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ, ಸೊ ಸರ್ಕಾರಕ್ಕೆ ಇದ್ರ ಬಗ್ಗೆ ಏನಾದರೂ ಮನವಿ ಮಾಡ್ಕೊಳ್ಳೋ ಕೆಲಸ ಮಾಡ್ತೀರಾ ನೀವು?
ಮನವಿ ಮಾಡಿದೀವಿ ಸರ್, ಮನವಿ ಎಲ್ಲ ನಮ್ಮಲ್ಲಿ ಏನೇನಾಗುತ್ತೆ ಅಂತೆಲ್ಲ ಕಂಪಲ್ಸರಿಯಾಗಿ ಡೈಲಿ ಅಪ್ಡೇಟ್ಸ್ ಮಾಡ್ತೀವಿ ಅವ್ರಿಗೆ.
ನಮ್ಮ ಹ್ಮ್
ಏನಾದ್ರು ತೊಂದರೆ ಇದ್ರೆ ಇಲ್ಲಿ ಎಂ ಒ ಯು ಮಾಡ್ಕೋತೀವಿ ನಾವು ಮೆಡಿಕಲ್ ಕಾಲೇಜಸ್ ಅಲ್ಲಿ. ಅವ್ರಿಗೆ ಎ ಬಿ ಆರ್ ಕೆಲಿ ಅಡ್ಮಿಷನ್ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಓಕೆ
ಅವರು ತಗೊಂಡು ಅವರು ಆಪರೇಷನ್ ಮಾಡಿ ಎಲ್ಲ ಸ್ಟೆಬಿಲೈಸ್ ಮಾಡ್ತಾರೆ ಸರ್ ಇಲ್ಲೇ ತುಮಕೂರಲ್ಲಿ.
ಹಾಂ yes sir yes sir yes sir yes sir thank you thank you Chandrashekar sir, Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ.
ಹಾಂ.